Hi friends, good morning ಎಲ್ರಿಗೂ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಸೊ ಫ್ರೆಂಡ್ಸ್, ಟೈಮ್ ಬಂದು ಇವಾಗ 5:30. ಸೊ ನಮ್ಮ ಮನೆಯವರಿಗೆ ಫಸ್ಟ್ ಶಿಫ್ಟ್ ಇದ್ರಿಂದ ಸೊ ಅವರಿಗೆ ಬಾಕ್ಸಿಗೆ ಟೊಮೆಟೊ ರೈಸ್ ಮಾಡಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಸೊ ಅವರು ಹೋದ್ಮೇಲೆ ಇವತ್ತು ಒಂದು ಫಂಕ್ಷನ್ ಇತ್ತು, ಸೊ ನಮ್ಮ ರಿಲೇಟಿವ್ದು. ಸೊ ಹಾಗಾಗಿ ರೆಡಿ ಆಗಬೇಕಿತ್ತು ಎಲ್ಲರೂ. ನಾವು ಎಲ್ಲ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ಇದು ಕಾಟನ್ ಸ್ಯಾರಿ, ಮೀಶೋದಲ್ಲಿ ಬುಕ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫಂಕ್ಷನಿಗೆ ಹೋಗಬೇಕಿತ್ತು, ತೊಟ್ಲು ಶಾಸ್ತ್ರ ಇತ್ತು ಪಾಪುದು ಅಂತ. ಸೊ ನಾನು ಇದನ್ನು ವೇರ್ ಮಾಡಿದೆ. ಸೊ ಇಲ್ಲಿ ನಾನು ರೆಡಿಯಾಗಾಗಿದೆ, ತಲೆ ಒಂದು ಬಾಚಿರಲಿಲ್ಲ. ಅದಾದಮೇಲೆ ಮಕ್ಳಿಗೆ ತಿಂಡಿ ಮಾಡಿಸ್ಬೇಕಿತ್ತು, ಅವರಿಗೂ ಎಲ್ಲ ಹಾಕಿ ರೆಡಿ ಮಾಡಿದೆ, ತಿಂಡಿ ಒಂದು ತಿನ್ನಿಸಿರ್ಲಿಲ್ಲ. ಸೊ ನಾವು ದೋಸೆ ಮಾಡ್ಕೊಂಡಿದ್ವು. ಸೊ ದೋಸೆ ಹಾಕ್ಕೊಂಡು ಮಕ್ಳಿಗೆಲ್ಲ ತಿನ್ನಿಸ್ತಾ ಹಾಗೆ ಅವರಿಗೂ ರೆಡಿ ಮಾಡಿ ನಾನು ರೆಡಿ ಆಗ್ತಾಯಿದ್ದೆ, ಅಮ್ಮನೂ ರೆಡಿ ಆಗ್ತಾಯಿದ್ರು. ಅಮ್ಮ ಮೀನ್ಸ್ ನಮ್ಮತ್ತೆ. ಸೊ ರೆಡಿ ಆಗ್ತಿದ್ರು. ದೋಸೆ ಹಾಕಿ ಈಗ ಮಗಳು ನೋಡ್ತಾ ಇದ್ದೀರಾ, ತಿಂತಿದ್ದೀರಾ, ತಿಂತಾ ಇದ್ದಾಳೆ. ಸೊ ನನ್ನ ಮಗಂಗೂ ತಿನ್ನಿಸ್ಬೇಕಿತ್ತು.
ಏನು ಬೇಕು ಪಾಪಂಗೆ? ಅನ್ನ ಬೇಕಾ? ದೋಸೆ ತಿನ್ನಲ್ವಾ ನೀನು? ಹಂಗಾರೆ ಬೇಡ ಹೋಗು.
ನೋಡ್ತಾ ಇದ್ದೀರಾ. ಸೊ ಮಕ್ಳಿಗೆ ಎಲ್ರಿಗೂ ತಿಂಡಿ ತಿನ್ನಿಸಿ ನಾನು ತಿಂಡಿ ತಿಂದು ರೆಡಿ ಆಗಿದ್ದೀವಿ. ನೋಡ್ತಾ ಇದ್ದೀರಾ, ಇಬ್ಬರೂ ರೆಡಿಯಾಗಿ ಹೊರಡ್ಲಿಕ್ಕಂತ ಆಗಲೇ ನಿಂತಿದ್ದಾರೆ. ಈ ಫ್ರಾಕ್ ಬಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬಿಟ್ಟು ಬುಕ್ ಮಾಡಿದ್ದು, ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ರೇಟ್ ಬಂದು 400. ಸೊ ತುಂಬಾ ಚೆನ್ನಾಗಿದೆ, ನನ್ನ ಮಗಳಿಗೆ ಚೆಂದ ಕಾಣಿಸ್ತಿತ್ತು. ಇವ್ರು ಹೆಂಗಂದರೆ ಅವ್ರ ಅಕ್ಕ ಏನು ಮಾಡ್ತಾಳೆ ಅದನ್ನೇ ಮಾಡೋದು. ಸೊ ಎಲ್ಲ ಆದಮೇಲೆ ನಾವೇನು ಮಾಡಿದ್ವು, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬಸ್ಸಿಗೆ ಹೊರಟ್ವು. ಸೊ ಬಸ್ಸಿಗೆ ಹೋಗಿ ಹೊರಟ್ಮೇಲೆ ತೊಟ್ಲು ಶಾಸ್ತ್ರ ಆಗಿರೋದ್ರಿಂದ ತೊಟ್ಲು ರೆಡಿ ಮಾಡಬೇಕಿತ್ತು. ನನ್ನ ಮಗ ಮಲ್ಕೊಂಡು ಎದ್ದೇಳ್ತಾನೆ ಇಲ್ಲ. ಅದಾದಮೇಲೆ ಸ್ಯಾರಿ ಎಲ್ಲ ಕೊಟ್ಟರು. ಸೊ ನಾನೇ ಸ್ವಲ್ಪ ರೆಡಿ ಮಾಡಿದೆ. ಎಲ್ಲರೂ ಅವರು ಅಡುಗೆಗೆ ರೆಡಿ ಮಾಡ್ತಿದ್ರು. ಸೊ ನಾನೇ ಸ್ಯಾರಿ ಎಲ್ಲನೂ ತೊಟ್ಲಿಗೆ ಹಾಕಿದೆ. ಸೊ ಇದು ನಮ್ಮ ಅತ್ತೆ ಮನೆ ಕಡೆ ಮಾಡೋದು ಈ ರೀತಿ. ಇಲ್ಲಿ ನನ್ನ ಮಗ ನನಗೆ ರೋಸ್ ಕೊಡ್ತಾ ಇದ್ದ, ಮುಡ್ಸು ಅಂದರೆ ನತ್ತಿಗೆ ಮುಡಿಸ್ತಿದ್ದ. ಸೊ ಅವನ ಜೊತೆನೂ ಸ್ವಲ್ಪ ಹಂಗೆ ಆಟ ಆಡ್ಕೊಂಡು, ಇಲ್ಲಿ ಮಕ್ಳುಗಳು ಜಾಸ್ತಿ ಇದ್ವು. ಸುಮಾರು ಒಂದು ಒಟ್ಟು 7 ಮಕ್ಕಳು, ನನ್ನ ಮಗಳು ನನ್ನ ಮಗ ಸೇರಿ 7 ಮಕ್ಕಳು. ಸೊ ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ವು. ಸೊ ನೋಡ್ತೀರಾ, ಈ ರೀತಿ ತೊಟ್ಲು ರೆಡಿಯಾಗಿದೆ. ಫಸ್ಟು ನಮ್ಮಲ್ಲಿ ತೊಟ್ಲು ಶಾಸ್ತ್ರದಲ್ಲಿ ಫಸ್ಟ್ ತೊಟ್ಲು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಗುಂಡು ಕಲ್ಲನ್ನ ಒಂದು ಕಲ್ಲಿಗೆ ಮೊಗ್ಗು ಅಂತ ಮೇಲೆ ಕೆಳಗೆಯಿಂದ ಕೊಟ್ಬಿಟ್ಟು 5 ಸಾರಿ 5 ಜನ ಮುತ್ತೈದೆಯರು ತೊಟ್ಲು ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಕಲ್ಲನ್ನ ಅಲ್ಲಿಟ್ಟು ತೂಗಿ ನೆಕ್ಸ್ಟು ಮಕ್ಕಳನ್ನ ಮಲಗಿಸ್ತೀವಿ. ಸೊ ಒಬ್ರನ್ನಾದ್ರೂ ಮಲಗಿಸ್ಬೇಕು. ಇಲ್ಲಿ 5 ಮಕ್ಳು ಇದ್ದಿದ್ದರಿಂದ ನಾವೇನು ಮಾಡಿದ್ವು, ಮಕ್ಕಳನ್ನ 4 ಜನ ಮಕ್ಕಳನ್ನ ಮಲಗಿಸ್ಬಿಟ್ಟು ಆಮೇಲೆ ಪಾಪುನ ಮಲಗಿಸಿ ತೂಗಿದ್ದು. ಸೊ ನನ್ನ ಮಗ ಯಾಕೋ ಸ್ಟಾರ್ಟಿಂಗ್ ಮಲ್ಕೊತೀನಿ ಅಂತಿದ್ದ, ಆಮೇಲೆ ಮಲ್ಕೊಳ್ಳಿಲ್ಲ. ಸೊ ಆಮೇಲೆ ಮಗುನ ಮಲಗಿಸಿ ತೂಗಿ ಎತ್ಕೊಂಡು ನೋಡ್ತಾ ಇದ್ದೀರಾ, ನನ್ನ ಮಗು ಪಾಪು ಅಂದ್ಬಿಟ್ಟು ತೂಗ್ತಾ ಇದ್ದಾನೆ.
ಯಾರದು ಪಾಪು? ಏನ್ ಮಾಡೈತ್ ಪಾಪು?
ಆದಮೇಲೆ ಫಂಕ್ಷನ್ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಸಂಜೆ ಆಗೋಗಿತ್ತು. ಸೊ ನಾವು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬಟಾಣಿ ಸಾರು ಮಾಡೋಣ ಅಂತ. ಸೊ ಇಲ್ಲಿ ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ, ಅದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡಿ, ಮತ್ತು ಏನು ನೆನೆಸಿಟ್ಟಿದ್ವಿ ಒಂದು ನೈಟ್ ಫುಲ್ಲು, ಅಂದರೆ ಇಲ್ಲಿ ನಾನು ಬೆಳಗ್ಗೆ ನೆನೆಸಿದ್ದೆ, ಬೆಳಗ್ಗೆ ನೆನೆಸಿದ ಬಟಾಣಿ ಮತ್ತು ಅದಕ್ಕೆ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದಕ್ಕೆ ಅದಾದಮೇಲೆ ನಾನು ಇಲ್ಲಿ ಆಲೂಗೆಡ್ಡೆ ಹೆಚ್ಚಿಟ್ಕೊಂಡಿದ್ದೆ. ಸೊ ಆಲೂಗೆಡ್ಡೆನೂ ಸಹ ಹಾಕಿ ಫ್ರೈ ಮಾಡಿ ಇಲ್ಲಿ ನೀರು ಹಾಕ್ತೀನಿ. ಸೊ ನೀರು ಹಾಕಾದ್ಮೇಲೆ ಸ್ವಲ್ಪ ಉಪ್ಪು, ಜಾಸ್ತಿ ಹಾಕಲ್ಲ, ಸ್ವಲ್ಪ ಉಪ್ಪು, ಆಲೂಗೆಡ್ಡೆ ಮತ್ತು ಬಟಾಣಿ ಇರಲಿ ಅಂತ ಉಪ್ಪು ಹಾಕ್ಬಿಟ್ಟು ನಾನಿಲ್ಲಿ ಫಸ್ಟು ಬಟಾಣಿ ಆಲೂಗೆಡ್ಡೆನ ಮೂರು ವಿಸಿಲ್ ಕೂಗಿಸ್ಕೊತೀನಿ.
ಮಾಡ್ಕೊಬೇಕು. ಸೊ ಅದಕ್ಕೇನು ಮಾಡ್ತೀನಿ, ಒಂದು ಬಾಣಲೆ ಕಾಯಕ್ಕಿಟ್ಟು ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ನಾನಿಲ್ಲಿ ಚಿಕ್ಕದು 3 ಪೀಸ್ ಚಕ್ಕೆ ಮತ್ತು 2 ಬೆಳ್ಳುಳ್ಳಿ, ದಪ್ಪದು 2 ಬೆಳ್ಳುಳ್ಳಿ, ಅರ್ಧ ಇಂಚ್ ಶುಂಠಿ, ಇದಿಷ್ಟು ಏನು ಮಾಡ್ತೀನಿ ಫಸ್ಟು ಒಗ್ಗರಣೆಗೆ ಹಾಕ್ತೀನಿ. ಫ್ರೈ ಮಾಡಿ. ಸೊ ಇಲ್ಲಿ ದಪ್ಪದು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಸಹ ಬಾಣಲೆಗೆ ಹಾಕಿ ಫ್ರೈ ಮಾಡಿ. ಇದು ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ದಪ್ಪದು 2 ಹುಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಅದನ್ನು ಹಾಕಿ ಸೊ ಇದು ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ಏನು ಮಾಡ್ತೀನಿ, ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿ ಅದನ್ನು ಸಹ ಫ್ರೈ ಮಾಡ್ತೀನಿ. ಸೊ ಇದು ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ ಮನೇಲೆ ಬಿಡಿಸಿಟ್ಕೊಂಡಿರೋದು. ಸೊ ಇದನ್ನು 1 ಸ್ಪೂನ್ ಹಾಕ್ತೀನಿ. ಪೌಡಿ ಹಾಕಿದ್ಮೇಲೆ ಗ್ಯಾಸ್ ಆಫ್ ಮಾಡಿ ಮಿಕ್ಸ್ ಮಾಡ್ಕೊತೀನಿ. ಆಗಿದೆ. ಸೊ ಇದನ್ನ ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ.
ಸೊ ಇದನ್ನು ಸಹ ಇವಾಗ ನುಣ್ಣಗೆ ರುಬ್ಬಿದ್ದಾಗಿದೆ. ಇದನ್ನು ನಾನೇನು ಮಾಡ್ತೀನಿ, ಏನು ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಿಸ್ಕೊಂಡಿದ್ವು ಅದಕ್ಕೆ ಹಾಕಿ ನೀರು ಹಾಕ್ತೀನಿ. ಸಾಂಬಾರು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ಇಲ್ಲಿ ನಮ್ಮನೆ ಸ್ವಲ್ಪ ಸಾಂಬಾರು ಗಟ್ಟಿಗೆ ಮಾಡೋದ್ರಿಂದ ಸೊ ನೀರು ಹಾಕಿ ಅದಕ್ಕೆ ಹೆಚ್ಚಿಟ್ಕೊಂಡಿರೋದು ಬದನೆಕಾಯಿ ಮತ್ತು ಉಪ್ಪು ಅವಾಗ ಸ್ವಲ್ಪ ಹಾಕಿದ್ವು, ಇವಾಗ ಮತ್ತೆ ಉಪ್ಪು ಹಾಕಿ ಇಲ್ಲಿ ನಾನು ಮತ್ತೆ ಒಂದು ವಿಸಿಲ್ ಕೂಗಿಸ್ತೀನಿ. ಸೊ ಕೂಗ್ಸಿದ್ಮೇಲೆ ಸಾಂಬಾರು ರೆಡಿ ಆಗುತ್ತೆ. ಸೊ ಈ ರೀತಿ ನಾವು ಬಟಾಣಿ ಸಾಂಬಾರು ಮಾಡೋದು. ಸೊ ನೋಡಿದ್ರಲ್ಲ ಫ್ರೆಂಡ್, ಸೊ ಇವತ್ತಿನ ನಮ್ಮ ವ್ಲಾಗ್ ಹೀಗಿತ್ತು. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.